ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಿರೋಂಥ ಪುಸ್ತಕ ಅಂದ್ರೆ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಬರೆದಿರುವಂಥ ಧರ್ಮಶ್ರೀ ಅಂತ ಒಂದು ಪುಸ್ತಕನ ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಧರ್ಮಶ್ರೀ ಹೆಸರೇ ಹೇಳುವಾಗೆ ಇದು ಧರ್ಮಗಳಿಗೆ ಸಂಬಂಧಪಟ್ಟಿರೋದು. ಯಾವ ಥರ ಧರ್ಮಗಳಿಗೆ ಸಂಬಂಧಪಟ್ಟಿರೋದು? ಈ ಒಂದು ಪುಸ್ತಕಕ್ಕೆ ಎಸ್ ಎಲ್ ಭೈರಪ್ಪನವರು ಆಯ್ಕೆ ಮಾಡ್ಕೊಂಡಿರೋ ಒಂದು ವಿಚಾರ ಏನಿದೆ ಅದು ತುಂಬಾ ಸೆನ್ಸಿಟಿವ್ ಅಂತ ನನ್ನ ಭಾವನೆ. ಯಾಕಂದ್ರೆ ಕ್ರಿಶ್ಚಿಯನ್ ಸಂಸ್ಥೆಗಳೇನಿದೆ ನಮ್ಮ ಅಫ್ಕೋರ್ಸ್ ನಮ್ಮ ಭಾರತಕ್ಕೆ ತುಂಬಾ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಆಸ್ಪತ್ರೆಗಳನ್ನಾಗ್ಲಿ ಶಿಕ್ಷಣ ಸಂಸ್ಥೆಗಳನ್ನಾಗ್ಲಿ ಕೊಟ್ಟಿದ್ದಾರೆ. ಕೊಡುಗೆ ತಮ್ಮದೇ ಆದಂಥ ಒಂದು ವಿಶಿಷ್ಟ ಕೊಡುಗೆಗಳು ಇದ್ದೇ ಇದೆ. ಆದ್ರೆ ಈ ಮತಾಂತರ ಅನ್ನೋದೇನಿದೆ ಅದನ್ನ ಮಾಡ್ಲಿಕ್ಕೆ ಯಾವ ರೀತಿ ಕೆಲವೊಂದು ಹುನ್ನಾರಗಳನ್ನು ಮಾಡ್ತಾರೆ ಅನ್ನೋದು ಈ ಒಂದು ಕಾದಂಬರಿಯಲ್ಲಿ ಒನ್ ಆಫ್ the subjects. ಈ ಕಾದಂಬರಿ ಇನ್ನೊಂದು ವಿಶೇಷ ಏನಂದ್ರೆ, ಎಲ್ಲ ಕಾದಂಬರಿಗಳನ್ನ ನೀವು ಓದ್ಬೇಕು, ಆದ್ರೆ ಈ ಕಾದಂಬರಿನ ಒಂದ್ ಸ್ವಲ್ಪ ಶುರು ಮಾಡಿದ್ರೆ ಸಾಕು ಓದ್ಲಿಕ್ಕೆ, ಇದು ಓದಿಸ್ಕೊಂಡು ಹೋಗುತ್ತೆ. ಎಸ್ ಎಲ್ ಭೈರಪ್ಪನವರ ಅತ್ಯುತ್ತಮ ಪುಸ್ತಕಗಳಲ್ಲಿ ಇದು ಕೂಡ ಒಂದು. ಇನ್ನೂರ ಎಂಬತ್ತ ಎರಡು ಪೇಜ್ ಏನೋ ಇದೆ, ಅದನ್ನ ನಾನು ಬರೀ ಎರಡು ದಿನದಲ್ಲಿ ಓದಿದ್ದೀನಿ. ಆ ಅಷ್ಟು ಒಂದು ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಓದ್ತಾ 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 ಹೋದಾಗೆ ಆ ಎಷ್ಟು ಮುಂದಕ್ಕೆ ಹೋಗಿರ್ತೀವಿ ಅಂದ್ರೆ ಅಯ್ಯೋ ಇಷ್ಟೊಂದು ಮುಗಿದ್ಬಿಡ್ತಾ ಆಗ್ಲೇ ಅನ್ನೋ ಒಂದು ಭಾವನೆ ಬರುತ್ತೆ. ಈ ಒಂದು ಪುಸ್ತಕನ ಕಥೆ ಏನಿದೆ ಅದನ್ನ ನಾನು ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅಫ್ಕೋರ್ಸ್ ಇನ್ನೂರ ಎಂಬತ್ತೆರಡು ಪೇಜ್ ಇದೆ ಅಂದ್ರೆ ಫುಲ್ ಡೀಟೇಲ್ ಆಗಿ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ವಿಡಿಯೋ ಲೆಂತ್ ಆಗುತ್ತೆ. ಹಾಗಾಗಿ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಹೋಗ್ತೀನಿ. ಈ ಕಥಾನಾಯಕ ಬಂದು ಸತ್ಯನಾರಾಯಣ ಅಂತ. ಆ ಈ ಕಥಾನಾಯಕ ಏನಿರ್ತಾನೆ, ಅವರ ತಂದೆ ಜವಾಬ್ದಾರಿ ಇಲ್ಲದೆ ಇರೋ ಮನುಷ್ಯ. ಒಂದು ಸನ್ಯಾಸಿ ಸವಾಸ ಮಾಡಿ ಆ ಊರ್ ಬಿಟ್ಟು ಹೋಗ್ತಾರೆ. ಆ ತಾನಾಯ್ತು ತನ್ನ ಒಂದು ಹಾಡುಗಾರಿಕೆ ಆಯ್ತು ಅಂತ. ತಾಯಿ ಒಬ್ನ ಮಗನ ಇಟ್ಕೊಂಡು ಯಾವ ರೀತಿ ಕಷ್ಟಪಡೋದು ಅಂತ ಹೇಳಿ ತನ್ನ ತಮ್ಮನ ಹತ್ರ, ಅಂದ್ರೆ ಸತ್ಯನಾರಾಯಣ ಅವರ ಮಾವನ ಹತ್ರ, ಸೋದರ ಮಾವನ ಹತ್ರ ಬಿಡ್ತಾಳೆ ಅವ್ರ ತಾಯಿಯವರು. ಅದ ಆ ನಂತರ ತಾಯಿನೂ ತೀರ್ಕೊಂತಾರೆ. ಈ ಸತ್ಯನಾರಾಯಣ ಅವರ ಸೋದರ ಮಾವನ ಮನೇಲಿದ್ದಾಗ ಆ ಸೋದರ ಮಾವ ಒಂಥರ ಈ ಕಳ್ತನನ ರೂಢಿಸ್ಕೊಂಡಿರೋಂಥ ಮನುಷ್ಯ. ಇವನು ಎಲ್ಲಿ ಕಳ್ತನನ ನಾನು ದೊಡ್ಡ ಕಳ್ಳಾಗ್ಬಿಡ್ತೀನೋ ಅಂತ ಒಂದು ಫಿಯರ್ ಫ್ಯಾಕ್ಟರ್ ಇರುತ್ತೆ ಇವನಿಗೆ, ಸತ್ಯನಾರಾಯಣ ಅನ್ನೋನಿಗೆ. ಅದೇ ಟೈಮಲ್ಲಿ ರಾಚಮ್ಮ ಅಂತ ಒಂದು ಹುಡುಗಿ ಪರಿಚಯ ಆಗುತ್ತೆ. ಒಂದಿನ ಮೇಷ್ಟ್ರ ಮನೇಲೆ ಅವರಿಬ್ರು ಸೋದರ ಇವರ ಸೋದರ ಮಾವ ಏನಿರ್ತಾನೆ ಅವನು ಮತ್ತೆ ಈ ಸತ್ಯನಾರಾಯಣ ಎಳ್ನೀರು ಕದೀತಾರೆ. ಅದು ಆ ಮೇಷ್ಟ್ರಿಗೆ ಗೊತ್ತಾಗಿ ಮಾರನೇ ದಿವಸ ಕರೆದು ಕೇಳ್ತಾರೆ, ನೀನ್ ನಮ್ಮ ತೋಟದಲ್ಲಿ ತೆಂಗಿನಕಾಯಿ ಮತ್ತೆ ಎಳ್ನೀರು ಕದ್ದೆ ಅಲ್ವಾ ಅಂತ ಕೇಳ್ತಾರೆ. ಅವನು ಒಪ್ಕೊಂತಾನೆ ಹ್ಞೂ ಅಂತ. ಇದೇ ರೀತಿ ನೀನು ಈ ಊರಲ್ಲಿ ನಿಮ್ಮ ಸೋದರ ಮಾವನ ಹತ್ರ ಇದ್ರೆ ನೀನು ಹಾಳಾಗೋಗ್ಬಿಡ್ತೀಯಾ, ನಮ್ಮ ಮೈಸೂರಲ್ಲಿ ನಮ್ಮ ಒಬ್ರು ಸ್ನೇಹಿತರಿದ್ದಾರೆ, ನೀ ಅವ್ರ ಜೊತೆಗೆ ಹೋಗು ಅಂತ ಹೇಳಿ ಅಡ್ರೆಸ್ ಎಲ್ಲ ಕೊಟ್ಟು ಕಳಿಸ್ತಾರೆ. ಆ ಕೊನೆಗೆ ಅಲ್ಲಿ ಮೈಸೂರಿಗೆ ಬಂದು ತನ್ನ ವಿದ್ಯಾಭ್ಯಾಸಕ್ಕೆ ತುಂಬಾ ಕಷ್ಟಪಡ್ತಾನೆ. ಅಲ್ಲಿ ಶಂಕರ ಅಂತ ಒಬ್ಬ ಹುಡುಗನ್ ಪರಿಚಯ ಆಗುತ್ತೆ. ಆ ಶಂಕರ ಯಾರಂದ್ರೆ ಆರ್ ಎಸ್ ಎಸ್ ನ ಪಕ್ಕಾ ಕಟ್ಟಾಳು. ಅವನ ಹಿಂದೂ ಧರ್ಮ ಆಗ್ಲಿ ಅದ್ರ ಬಗ್ಗೆ ತುಂಬಾ ಒಂದು ಗೌರವನ ಇಟ್ಕೊಂಡಿರೋನು ಮತ್ತೆ ಅಭಿಮಾನನ ಇಟ್ಕೊಂಡಿರೋನು. ಆ ಶಂಕರ ಅವ್ರ ಅಣ್ಣ ಒಬ್ಬ ಇರ್ತಾನೆ. ಮುಂದೊಂದಿನ ಈ ಸತ್ಯನಾರಾಯಣ ಅವನ ತಂಗಿ ಏನಿರ್ತಾಳೆ, ಇವರ ಮದ್ವೆನ ಅವ್ರ ಅಣ್ಣ ತಮ್ಮ ಶಂಕರ ಮತ್ತೆ ಅವ್ರ ಅಣ್ಣ ಸೇರ್ಕೊಂಡೆ ಮುಂದಾಳತ್ವ ವಹಿಸಿ ಈ ಹುಡುಗಿ ಮದ್ವೆನೂ ಕೂಡ ಮಾಡ್ತಾರೆ. ಅಂದ್ರೆ ಇನ್ ಬಿಟ್ವೀನ್ ತುಂಬಾ ಕಥೆಗಳು ಬರುತ್ತೆ.
ನೆಕ್ಸ್ಟ್ ಇದಾದ ನಂತರ ಈ ರಾಚಮ್ಮ ಅಂತ ಏನ್ ಹೇಳಿದ್ನಲ್ಲ, ಈ ಇವನ್ ಮೈಸೂರಿಗೆ ಓದಕ್ಕೆ ಅಂತ ಹೋದಾಗ ರಾಚಮ್ಮನ ಸಂಪರ್ಕ ಮತ್ತೆ ಇವನ ಸಂಪರ್ಕ ಸ್ವಲ್ಪ ಕಟ್ಟಾಗುತ್ತೆ. ಅದಾದ ನಂತರ ಒಂದು ಸ್ವಲ್ಪ ಒಂದು ಪ್ರಬುದ್ಧ ವಯಸ್ಸಿಗೆ ಬಂದಾಗ ಮತ್ತೆ ಆ ರಾಚಮ್ಮ ಅನ್ನೋರು ಸಿಗ್ತಾರೆ. ಆಮೇಲೆ ಇವನ್ ಕಾಲೇಜಿಗೆ ಹೋಗ್ ಹೋಗ್ತಾ ಇರ್ತಾನೆ. ನೋಡಿದ್ರೆ ಇವರ ಲೆಕ್ಚರರ್ ಒಬ್ರು ಇರ್ತಾರೆ, ದೇವಪ್ರಸಾದ್ ಅಂತ. ಹಿಂಗೆ ಅವ್ರು ದೇವಪ್ರಸಾದ್ ಅನ್ನೋರ್ ಜೊತೆ ಸಲುಗೆ ಬೆಳೆಯುತ್ತೆ. ಒಂದ್ ಒಂದ್ ಒಂದಿನ ಬಾರಪ್ಪ ನಮ್ಮ ಮನೆಗೆ ಅಂತೆಲ್ಲ ಆತ್ಮೀಯವಾಗಿ ಕರೀತಾರೆ. ಹೋಗಿ ನೋಡಿದ್ರೆ ದೇವಪ್ರಸಾದ್ ಅವ್ರ ಹೆಂಡ್ತಿನೇ ಈ ರಾಚಮ್ಮ ಆಗಿರ್ತಾಳೆ. ಕೊನೆಗೆ ಇದೇ ರೀತಿ ಮುಂಚೆ ಹೆಂಗಿದ್ರು ಪರಿಚಯ ಇದ್ರಲ್ಲ ಅಂತ ಹೋಗಿ ಬಂದು ಮಾಡ್ತಿರ್ತಾರೆ. ಆ ದೇವ್ ಆ ದೇವಪ್ರಸಾದ್ ಅನ್ನೋಳಿಗೆ ಒಬ್ಬ ತಂಗಿ ಇರ್ತಾಳೆ. ಆ ತಂಗಿಗೂ ಮತ್ತೆ ಈ ಸತ್ಯನಾರಾಯಣ ಅನ್ನೋನಿಗೂ ಪ್ರೇಮಾಂಕುರ ಆಗುತ್ತೆ. ಈ ದೇವಪ್ರಸಾದ್ ಅವರ ತಂದೆಯವರು ಜಾನ್ ತಮ್ಮಯ್ಯ ಅಂತ, ಅವರು ತುಂಬಾ ಕ್ರಿಶ್ಚಿಯನ್ ಒಂದು ಧರ್ಮದ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿರೋರು. ಅವರು ಕ್ರಿಶ್ಚಿಯನ್ ಆಕ್ಚುಲಿ. ಭಾನುವಾರ ಪ್ರತಿ ಭಾನುವಾರ ಚರ್ಚಿಗೆ ಹೋಗೋದು ಈ ತರ ಎಲ್ಲ ಮಾಡ್ತಿರ್ತಾರೆ. ಕೊನೆಗೆ ತನ್ನ ಮಗಳು ಈ ತರ ಸತ್ಯನಾರಾಯಣ ಅನ್ನೋನನ್ನ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಾದ ಕೂಡಲೇ ಕೆಂಡಾಮಂಡಲ ಆಗ್ತಾರೆ. ಅಫ್ಕೋರ್ಸ್ ಎಲ್ಲ ಪ್ರೇಮ ಪ್ರಕರಣಗಳಲ್ಲಿ ನಡೆಯುವಂಗೆ ಇಲ್ಲೂ ನಡೆಯುತ್ತೆ. ಕೊನೆಗೆ ಒಂದಿನ ಇವ್ರ ರೂಮಿಗೆ ಬಂದು ಧಮಕಿ ಹಾಕ್ತಾರೆ ಅಂತ ಇವ್ರು ತಿಳ್ಕೊಂಡಿರ್ತಾನೆ ಸತ್ಯನಾರಾಯಣ. ಬಟ್ ಈಸಿಯಾಗಿ ಒಪ್ಕೊಂಡ್ಬಿಡ್ತಾರೆ. ಯಾಕೆ ಒಪ್ಕೊಂತಾರೆ ಅಂದ್ರೆ, ಈ ಸತ್ಯನಾರಾಯಣ ಅನ್ನೋನಿಗೆ ಏನು ಶಂಕರ ಅನ್ನೋನ್ ಪರಿಚಯ ಆಗಿರುತ್ತಲ್ಲ, ಅಲ್ಲಿ ಆ ಶಂಕರ ಮತ್ತು ಅವ್ರ ಅಣ್ಣ ಇವ್ರ ಇವ್ರನ್ನ ಏನು ಉಪಯೋಗ ಮಾಡ್ಕೊಂಡು ಸತ್ಯನಾರಾಯಣ ಅನ್ನೋನನ್ನ ಆ ಈ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಕೆಲವರು ಮತಾಂತರ ಏನ್ ಮಾಡ್ತಾರೆ, ಹಿಂದೂಗಳನ್ನ ಕೆಲವ್ರನ್ನ ಬಡವ್ರನ್ನ ಟಾರ್ಗೆಟ್ ಮಾಡಿ ಮತಾಂತರ ಏನ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ, ಇದನ್ನ ಅಂದ್ರೆ ಯಾರನ್ನ ಮಧ್ಯೆ ಮೀಡಿಯೇಟರ್ನ ಯೂಸ್ ಮಾಡ್ತಾರೆ, ಈ ತರ ಎಲ್ಲ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದನ್ನ ಈ ಬುಕ್ ಓದಿದ್ರೇನೆ ಗೊತ್ತಾಗುವಂಥದ್ದು. ಅಂದ್ರೆ ಇನ್ ಬಿಟ್ವೀನ್ ಕೆಲವರು ಕ್ರಿಶ್ಚಿಯನ್ ಕಮ್ಯುನಿಟಿಲೇ ಮೀಡಿಯೇಟರ್ಸ್ ಮತ್ತೆ ಹಿಂದೂಗಳೊಳಗೆ ದುಡ್ಡಿನ ಆಸೆ ಆಮಿಷ ತೋರಿಸಿ ಕನ್ವರ್ಟ್ ಮಾಡಕ್ ಯೂಸ್ ಮಾಡುವಂಥದ್ದು, ಈ ತರ ಎಲ್ಲ ಮಾಡ್ತಾರೆ. ನಾನೇನ್ ಹೇಳ್ತಾ ಇದ್ದೆ, ಈ ಲವ್ ಸ್ಟೋರಿ ಏನ್ ಹೇಳ್ತಾ ಇದ್ದೆ, ದೇವಪ್ರಸಾದ್ ಅವ್ರ ತಂಗಿಗೂ ಮತ್ತೆ ಈ ಸತ್ಯನಾರಾಯಣ ಅನ್ನೋನಿಗೂ. ಕೊನೆಗೆ ಸತ್ಯನಾರಾಯಣ ಅನ್ನೋನೇ ತುಂಬಾ ಅಭಿಮಾನ ಇಟ್ಕೊಂಡಿರ್ತಾನೆ. ಇವನು ಕೂಡ ಶಂಕರ ಅನ್ನೋನ್ ಜೊತೆ ಸೇರ್ಕೊಂಡು ಹಿಂದೂ ಧರ್ಮದ ಬಗ್ಗೆ ತುಂಬಾನೇ ಪುಸ್ತಕಗಳನ್ನೆಲ್ಲ ಓದಿರ್ತಾನೆ. ಈವನ್ ಆ ದೇವಪ್ರಸಾದ್ ಅವ್ರ ತಂಗಿಗೂ ಕೆಲವೊಂದು ಪುಸ್ತಕ ರೆಫರ್ ಮಾಡಿ ಅಂತ ಇವನೇ ಸಜೆಸ್ಟ್ ಮಾಡಿರ್ತಾನೆ ಸತ್ಯನಾರಾಯಣ ಅನ್ನೋನೇ. ಕೊನೆಗೆ ಏನಾಗುತ್ತೆ, ಆ ಪ್ರೀತಿನ ಬಿಟ್ಕೊಡಕ್ ಮನ್ಸಿಲ್ದೇನೆ ತಾನು ಕನ್ವರ್ಟ್ ಆಗ್ಬಿಡ್ತಾನೆ. ಆ ಕನ್ವರ್ಟ್ ಆದಾಗ ಅವನೇನು ಹಿಂಸೆ ಅನುಭವಿಸ್ತಾನೆ ಅಂದ್ರೆ, ಈ ಹಿಂದೂ ಇದ್ರೊಳಗೆ ಕೆಲವರು ಏನ್ ತಿಳ್ಕೊಂಡಿರ್ತಾರೆ ಅಂದ್ರೆ, ಕ್ರಿಶ್ಚಿಯನ್ ಕನ್ವರ್ಟ್ ಆದ್ರೆ ಜಾತಿ ಕೆಟ್ಟರು ಅಂತ. ಆ ಜಾತಿ ಕೆಟ್ಟರು ಅಂದ್ರೆ ಅವ್ರನ್ನ ಮುಟ್ಟಿಸ್ಕೊಂಡೇ ಇರೋದು. ಕೊನೆಗೆ ಆ ತಂದೆ ಏನು ಬೇರೆ ಸನ್ಯಾಸಿ ಸವಾಸ ಮಾಡಿ ಹೋದ್ರು ಅಂತ ಹೇಳಿದ್ನಲ್ಲ, ಅವರು ಕೂಡ ಒಂದಿನ ಸಿಗ್ತಾರೆ, ಅವರ ಕೊನೆಗಾಲದಲ್ಲಿ ಇರ್ತಾರೆ. ಆ ಟೈಮಲ್ಲೂ ಕೂಡ ಇವನ ಹತ್ರ ಮುಟ್ಟಿಸ್ಕೊಳಲ್ಲ. ಕೊನೆಗೆ ತುಂಬಾ ಕಷ್ಟಪಟ್ಟು ಜಮೀನ್ ಮಾರಿ ಮದುವೆ ಮಾಡಿರ್ತಾನೆ ತಂಗಿದು. ಕೊನೆಗೆ ಆ ತಂಗಿನೂ ಕೂಡ ಹೊರಗೆ ಕೂರಿಸಿ ಊಟ ಹಾಕ್ತಾಳೆ ಇವನಿಗೆ, ಅಂದ್ರೆ ಕನ್ವರ್ಟ್ ಆಗಿರ್ತಾನಲ್ಲ ಅಂತ. ಅದನ್ನೆಲ್ಲ ಇದು ಓದಿದ್ರೇನೆ ನಿಮ್ಗೆ ಆ ಅದರ ಸ್ವಾರಸ್ಯ ಏನಿದೆ ಅಂತ ಗೊತ್ತಾಗೋದು. ಕೊನೆಗೆ ಮಾನಸಿಕವಾಗಿ ತುಂಬಾ ಕುಗ್ಗೋಗ್ತಾನೆ, ನಾನು ಯಾವ ರೀತಿ ಇದ್ದೆ ಮುಂಚೆ, ಈಗ ಹೆಂಗಾಗಿದ್ದೀನಿ ಅಂದ್ರೆ ಒಂದ್ ಹೆಣ್ಣಿಗೋಸ್ಕರ ಈ ರೀತಿ ಆಗ್ಬಿಟ್ಟು ನನ್ನ ಜೀವನ ಈ ರೀತಿ ಆಗ್ಬಿಡ್ತಲ್ಲ ಅಂತ ಪ್ರತಿದಿನ ಕುಗ್ಗಿ ಹೋಗ್ತಿರೋದನ್ನ ನೋಡಿ ಕೊನೆಗೆ ಇವನೊಂದಿನ ಒಂದು ಪ್ರಸಂಗ ನಡೆಯುತ್ತೆ. ಒಂದಿನ ಇವ್ರ ಹಾಸ್ಟೆಲ್ ಇದ್ದಾಗ ಇವರಿಗೆ ಫ್ಯಾಟ್ಲೆಸ್ ಹಾಲ್ ಬರ್ತಾ ಇರುತ್ತೆ ಇವ್ರ ಹಾಸ್ಟೆಲ್ಗೆ. ಅದೆಲ್ಲಿಂದ ಬರುತ್ತೆ ಅಂತ ಪತ್ತೆ ಮಾಡ್ತಾನೆ ಇವ್ನು ಸತ್ಯನಾರಾಯಣ ಅನ್ನೋನು. ಆ ಪಾದ್ರಿಗಳು ಏನಿರ್ತಾರೆ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಒಂದು ಚರ್ಚಲ್ಲಿ ಫ್ಯಾಟ್ ಎಲ್ಲ ತಕ್ಕೊಂಡು ಮಿಕ್ಕಿರೋ ಹಾಲನ್ನ ಈ ತರ ಹಾಸ್ಟೆಲ್ ಕಳಿಸ್ತಾರೆ ಅಂತ ಗೊತ್ತಾಗಿ ಕೊನೆಗೆ ಒಂದು ಪತ್ರ ಬರೀತಾನೆ, ನೀವು ಈ ತರ ಹಾಲೆಲ್ಲ ಕಳಿಸೋದು ನಮಗೆ ಬೇಕಾಗಿಲ್ಲ ಅಂತ. ಆ ಪಾದ್ರಿ ಏನಿರ್ತಾರೆ ಆ, ಕೊನೆಗೆ ಅವರೇ ಮದುವೆ ಮಾಡಿಸೋ ಒಂದು ಪ್ರಸಂಗ ನಡೀತೆ. ಅಂದ್ರೆ ಈ ದೇವಪ್ರಸಾದ್ ಅವರ ತಂಗಿ ತಂಗಿಗೂ ಮತ್ತೆ ಈ ಸತ್ಯನಾರಾಯಣ ಅನ್ನೋನಿಗೂ. ಆ, ಕೊನೆಗೆ ಅವರೇ ಕೂಡ ಒಂದು ಹೆಡ್ ಮಾಸ್ಟರ್ ಕೆಲಸನೂ ಕೊಡ್ತಾರೆ ಅವರ ಒಂದು ಕ್ರಿಶ್ಚಿಯನ್ ಸ್ಕೂಲಲ್ಲಿ ಸತ್ಯನಾರಾಯಣ ಅನ್ನೋನಿಗೆ. ಆ, ಮಾನಸಿಕವಾಗಿ ಕುಗ್ಗೋಗ್ತಿರೋದನ್ನ ನೋಡಿ ಶಂಕರ ಅನ್ನೋನಿಗೆ ಅವರ ಸತ್ಯನಾರಾಯಣ ಅವನ ಹೆಂಡತಿನ ಕರೆಸ್ಬಿಟ್ಟು, ಅಂದ್ರೆ ಮದುವೆಯಲ್ಲೆಲ್ಲ ಪರಿಚಯ ಆಗಿರ್ತಾರಲ್ಲ, ಪತ್ರ ಬರೆದು ಕರೆಸಿ ಈ ತರ ಮತ್ತೆ ಹಿಂದೂ ಆಗಿ ಕನ್ವರ್ಟ್ ಮಾಡಕ್ಕೆ ಬ್ರಹ್ಮ ಸಮಾಜದಲ್ಲಿ ಒಂದು ಆಪ್ಷನ್ ಇದೆ ಅಂತ ಶಂಕರ ಅನ್ನೋರು ಸಜೆಸ್ಟ್ ಮಾಡಿದ್ಮೇಲೆ ಸಂತೋಷವಾಗಿ ಕನ್ವರ್ಟ್ ಆಗ್ತಾರೆ. ಆ ಕನ್ವರ್ಟ್ ಆದಾಗ ಅವನ ಹೆಂಡತಿಗೆ ಆಕ್ಚುಲಿ ಸತ್ಯನಾರಾಯಣ ಅಂತಿದ್ದವನು ಕ್ರಿಶ್ಚಿಯನ್ ಕನ್ವರ್ಟ್ ಆದಾಗ ಕ್ಸೇವಿಯರ್ ಸತ್ಯದ ಸತ್ಯದಾಸ ಅಂತ ಆಗಿರ್ತಾನೆ ಅವನ ಹೆಸರು. ಕೊನೆಗೆ ಕನ್ವರ್ಟ್ ಹಿಂದೂ ಆಗಿ ಕನ್ವರ್ಟ್ ಮತ್ತೆ ಎಗೇನ್ ಕನ್ವರ್ಟ್ ಆದಾಗ ಸತ್ಯನಾರಾಯಣ ಅಂತ ಇರ್ತಾನೆ. ಅವನ ಹೆಂಡತಿ ಹೆಸರು ಧರ್ಮಶ್ರೀ ಅಂತ ಇರ್ತಾನೆ. ಅಂದ್ರೆ ಕ್ರಿಶ್ಚಿಯನ್ ಹೆಸರಿಂದ ಧರ್ಮಶ್ರೀ ಅಂತ ಇರ್ತಾನೆ. ಅದೇ ಒಂದು ಹೆಸರೇ ಈ ಒಂದು ಪುಸ್ತಕಕ್ಕೆ ಇಟ್ಟಿರೋದು. ಯಾಕೆ ಧರ್ಮಶ್ರೀ ಅನ್ನೋದೇ ಆ, ಇದರ ಅರ್ಥ. ಈಗೆಲ್ಲ ನಾವು ನೋಡ್ತಾ ಇರ್ಬೋದು, ಆ ಧರ್ಮಸ್ಥಳ ಪ್ರಕರಣ ಆಗ್ಲಿ ಎಲ್ಲ ನೋಡ್ತಾ ಇರ್ಬೋದು. ಇದು ಕೂಡ ಇದೊಂದು ಹುನ್ನಾರನೇನೋ ಅಂತ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅದಕ್ಕೆ ಉತ್ತರ ಬೇಕಾಗಿದೆ ಅಂದ್ರೆ ಈ ಒಂದು ಪುಸ್ತಕನ ಎಲ್ಲರೂ ಓದ್ಲೇಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವಿಡಿಯೋಸ್ನ ನೋಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.